ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡೋಣ ಅಂತ ಅಂದ್ಕೊಂಡೆ, ನನಗೆ ಹುಷಾರಿರಲಿಲ್ಲ, ಸ್ವಲ್ಪ ಜ್ವರ ಮತ್ತು ಸ್ವಲ್ಪ ಕೋಲ್ಡ್ ಆಗಿದೆ. ಅದಕ್ಕೆ ಇವಾಗ ನಮ್ಮ ಅಕ್ಕನೇ ಮಾಡ್ತಾ ಇದ್ದಾಳೆ, ನೀನೇನು ಮಾಡಬೇಡ ನಾನೇ ಮಾಡ್ಕೋತೀನಿ ಅಂತ ನಮ್ಮ ಅಕ್ಕ ಮಾಡ್ತಾ ಇದ್ದಾಳೆ ಚಪಾತಿ ಮತ್ತು ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ಪಲ್ಯ ಟೈಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ಗೊಜ್ಜು ಟೈಪಲ್ಲಾದರೂ ಮಾಡ್ಕೋಬೋದು. ಇವಾಗ ಹಾಗಲಕಾಯಿ ಗೊಜ್ಜು ಮಾಡೋದಕ್ಕೆ ಏನೇನು ಬೇಕೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದಾಳೆ, ನೀವು ಪಾತ್ರೆಲಾದರೂ ಮಾಡ್ಕೋಬೋದು, ಇಲ್ಲ ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಇವಾಗ ನಮ್ಮ ಅಕ್ಕ ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊತಾ ಇದ್ದಾಳೆ. ಕುಕ್ಕರ್ ತೊಗೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ, ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ನೀವು ಬೇಕು ಅಂದರೆ ಜೀರಿಗೆ ಕೂಡ ಹಾಕ್ಕೋಬೋದು. ಇಲ್ಲಿ ನಮ್ಮ ಅಕ್ಕ ಬರೀ ಸಾಸಿವೆ ಹಾಕಿದ್ದಾಳೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿದ್ದಾಳೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಒಗ್ಗರಣೆ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಈರುಳ್ಳಿ ಹಾಕಿದ್ದಾಳೆ. ಈರುಳ್ಳಿ ಕೂಡ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಅದಾದಮೇಲೆ ಸ್ವಲ್ಪ ಟೊಮೊಟೊ, ನಿಮಗೆ ಎಷ್ಟು ಬೇಕೋ ಅಷ್ಟು ಟೊಮೊಟೊ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇಲ್ಲಿ ನಮ್ಮ ಅಕ್ಕ ಒಂದೆರಡು ಟೊಮೊಟೊ ತೊಗೊಂಡಿದ್ದಾಳೆ, ಒಂದು ಒಗ್ಗರಣೆಗೆ ಎರಡು ಈರುಳ್ಳಿ ಮತ್ತು ಎರಡು ಟೊಮೊಟೊ ತೊಗೊಂಡಿದ್ದಾಳೆ. ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಹಾಗಲಕಾಯಿನ ಕೂಡ ಹಾಕಿದ್ದಾಳೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ ಹಾಗಲಕಾಯಿ. ನೀವು ಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿ ನೀವು ಕಟ್ ಮಾಡಿ ಇಟ್ಕೋಬೋದು. ಹಾಗಲಕಾಯಿಗೆ ಹಾಕಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಸ್ವಲ್ಪ ಹೆಸರುಬೇಳೆ ಕೂಡ ಹಾಕಿದ್ದಾಳೆ. ನೀವು ತೊಗರಿಬೇಳೆ ಕೂಡ ಹಾಕ್ಕೋಬೋದು, ತೊಗರಿಬೇಳೆ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಹೆಸರುಬೇಳೆ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹುಣಸೆ ರಸ ಕೂಡ ಹಾಕಿದ್ದಾಳೆ. ಇವಾಗ ನೆಕ್ಸ್ಟು ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕಿದ್ದಾಳೆ, ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದಾಳೆ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಹಾಕ್ಕೊಂಡು, ಹಾಗೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದಾಳೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದಾಳೆ. ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದಾಳೆ. ಕೊನೆಗೆ ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇವಾಗ ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಬೆಲ್ಲ ಕೂಡ ಹಾಕಬೇಕು ಇದಕ್ಕೆ. ಕಹಿ ಬರಲ್ಲ, ಈ ಥರ ಮಾಡಿ ನೋಡಿ, ಸ್ವಲ್ಪನೂ ಕಹಿ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹೆಸ್ರು ಬೇಳೆ ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಕೆಲವರು ಬೇಳೆ ಹಾಕ್ತಾರೆ, ತೊಗರಿಬೇಳೆ. ನಾವು ತೊಗರಿಬೇಳೆ ಜಾಸ್ತಿ ಯೂಸ್ ಮಾಡಲ್ಲ, ನಮಗೆ ಹೆಸರು ಬೇಳೆಯಲ್ಲಿ ಮಾಡಿದ್ರೆ ತುಂಬ ಇಷ್ಟ ಆಗೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಕುಕ್ಕರ್ಲಿ ಕ್ಲೋಸ್ ಮಾಡಿ ಜಸ್ಟು 2 ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು, ಹಾಗಲಕಾಯಿ ಗೊಜ್ಜು ರೆಡಿ ಆಗುತ್ತೆ, ತುಂಬ ಚೆನ್ನಾಗಾಗಿರುತ್ತೆ. ಇವಾಗ ಚಪಾತಿ ಮಾಡ್ಕೊತಾ ಇದ್ದಾಳೆ, ನೋಡಿ ಅವಳೇ ಮಾಡ್ಕೊತಾ ಇದ್ದಾಳೆ. ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ, ತುಂಬ ಬಾಡಿ ಪೇನು, ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಅದಕ್ಕೆ ಪಾಪ ಅವಳೇ ಎಲ್ಲ ಇವತ್ತು ಮಾಡ್ತಾ ಇದ್ದಾಳೆ, ನನಗೆ ಮಾಡೋಕ್ಕಾಗಲಿಲ್ಲ. ಚಪಾತಿ ಮಾಡ್ತಾ ಇದ್ದಾಳೆ ಇವಾಗ. ಒಂದು ಕಡೆ ಇವಾಗ ಪಲ್ಯ ಇಟ್ಟಿದ್ದಾಳೆ, ಪಲ್ಯ ಕೂಡ ರೆಡಿ ಆಯಿತು. ಇವಾಗ ನೆಕ್ಸ್ಟು ಚಪಾತಿ ಕೂಡ ಮಾಡ್ಕೊತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಾಗಿರುತ್ತೆ.
ಇವತ್ತು ನಮ್ಮ ಮನೆಗೆ ನೆಂಟರು ಬಂದಿದ್ದಾರೆ. ನಮ್ಮ ಅತ್ತೆ, ಅತ್ತೆ ಮಕ್ಕಳು, ಇನ್ನು ನಮ್ಮ ಕಿಶು ಚಿಕ್ಕಪ್ಪನ ಮಗ ಇವನು. ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪನ ಅಕ್ಕನ ಎರಡನೇ ಮಗ, ಅವ್ರ ಮಗ ಇವನು. ನಮ್ಮ ಅತ್ತೆ ಮಗ, ನಮ್ಮ ಅತ್ತೆ ಮೊಮ್ಮಗ. ತುಂಬ ತರಲೆ ಅಂದರೆ ತುಂಬ ತರಲೆ ಇವನು. ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗಿದ್ವಿ, ನೋಡಿ ಹೆಂಗೆ ಆಡ್ತಿದ್ದಾನೆ ಅವನು. ಇದು ನಮ್ಮ ತೆಂಗಿನಕಾಯಿ ತೋಟ. ಇದ್ರದ್ದೊಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ನಮ್ಮದು ಅಡಿಕೆ ತೋಟ ಇದೆ ಮತ್ತು ತೆಂಗಿನಕಾಯಿ ತೋಟ ಇದೆ, ಅದ್ರ ಸಪ್ರೇಟ್ ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಯಾವತ್ತಾದರೂ. ಅಡಿಕೆ ತೋಟದ್ದೇ ಬೇರೆ ವೀಡಿಯೋ ಮಾಡಿ ಹಾಕ್ತೀನಿ, ತೆಂಗಿನಕಾಯಿ ತೋಟದ್ದೇ ಬೇರೆ ವೀಡಿಯೋ ಮಾಡಿ ಹಾಕ್ತೀನಿ. ಇದು ತೆಂಗಿನಕಾಯಿ ತೋಟ ಇದು. ಅದು ಅಲ್ಲಿ ಹೋಗಿದ್ದಾರೆ ತೆಂಗಿನಕಾಯಿ ತೋಟಕ್ಕೆ, ನೋಡ್ಕೊಂಬರೋಣ ಅಂತ ಎಲ್ರೂ. ಹೆಂಗೆ ಆಡ್ತಿದ್ದಾನೆ ನೋಡಿ. ನಮ್ಮ ರಾಜ್ಕುಮಾರ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ, ಎಲ್ಲರೂ ಬಂದಿದ್ದಾರಲ್ಲ. ಅವನಿಗೆ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಅಪ್ಪನ ಬಿಟ್ಟೇ ಇಲ್ಲ ಅವನು. ಅವ್ರು ಹೋದ್ಮೇಲೆ ಮನಗಿದ್ದಾನೆ, ಎದ್ಬಿಟ್ಟು ಅಪ್ಪು ಅಪ್ಪು ಅಂತಿದ್ದಾನೆ. ಅಪ್ಪು ಎಲ್ಲಿ ಅಪ್ಪು ಎಲ್ಲಿ ಅಂತ ಕೇಳ್ತಿದ್ದಾನೆ. ಇವ್ರು ಹೋಗೋ ಟೈಮ್ಗೆ ಅವ್ನು ಪಾಪ ಅವ್ನು ಮನಿಕೊಂಬಿಟ್ಟಿದ್ದಾನೆ, ನಿದ್ದೆ ಬಂದು ಪಾಪ. ಅವನು ಎದ್ದ ಮೇಲೆ ಅಪ್ಪು ಎಲ್ಲಿ ಅಂತ ಎದ್ದಿದ ತಕ್ಷಣ, ಕಣ್ಣು ಬಿಟ್ಟಿದ ತಕ್ಷಣ ಅಪ್ಪು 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 ಅಂತಿದ್ದಾನೆ, ಅಪ್ಪು ಎಲ್ಲಿ ಅಂತ. ಮಕ್ಕಳನ್ನ ತುಂಬ ಹಚ್ಕೊಂಡ್ಬಿಡ್ತಾನೆ ನಮ್ಮ ರಾಜ್ಕುಮಾರ. ಇವ್ ನೋಡಿ ಹೆಂಗೆ, ಇವನು ಎಷ್ಟು ತರಲೆ ಅಂದರೆ ತುಂಬ ಹುಟ್ಟು ತರಲೆ ಅಂದರೆ ತುಂಬ ತರಲೆ ಇವನು. ಒಂದು ನಿಮಿಷ ಇರಲ್ಲ ಇವನು, ಅಷ್ಟು ತರಲೆ ಇವನು. ಇವರೆಲ್ಲ ನಮ್ಮ ಕಿಶುನ ಬಿಟ್ಟಿರೋದೇ ಇಲ್ಲ. ಅಪ್ಪು, ಅಮ್ಮು ಮತ್ತು ನಮ್ಮ ರಚನಾ ಅವರಂತೂ ನಮ್ಮ ಕಿಶು ಇರಲೇಬೇಕು. ಅವ್ನು ಊಟ ಮಾಡಿದ್ರು ಜೊತೆಲೇ ಕಿಶು ಇರಬೇಕು, ಸ್ನಾನಕ್ಕೆ ಹೋದರೂ ಕಿಶುನೇ ಇರಬೇಕು. ಕಿಶು ಅಣ್ಣ ಕಿಶು ಅಣ್ಣ ಕಿಶು ಅಣ್ಣ ಅಂತಿರ್ತಾರೆ ಯಾವಾಗ್ಲೂ. ಬೆಳಗ್ಗೆ ಟಿಫನ್ ಮಾಡಬೇಕಾದ್ರೂ ನಾನು ಕಿಶು ಅಣ್ಣನ ಜೊತೆನೇ ತಿಂತೀನಿ, ಊಟ ಮಾಡಬೇಕಂದ್ರೂ ಇಲ್ಲ ನಾನು ಕಿಶು ಅಣ್ಣನ ಜೊತೆನೇ ತಿಂತೀನಿ ಅಂತಿರ್ತಾನೆ. ಇದು ನಮ್ಮ ತೆಂಗಿನಕಾಯಿ ತೋಟ. ಆ ಕಡೆ ಲಾಸ್ಟ್ ಡೆಡ್ ಎಂಡಲ್ಲಿ ಇದೆಯಲ್ಲ ಅದು, ಅಲ್ಲಿ ಟ್ರೈನ್ ಕೂಡ ಹೋಗುತ್ತೆ, ಅಲ್ಲಿ ಟ್ರೈನ್ ಟ್ರ್ಯಾಕ್ ಕೂಡ ಇದೆ. ಇದು ನಮ್ಮ ತೆಂಗಿನಕಾಯಿ ತೋಟ ಇದು. ಅಲ್ಲಿ ಸೀಬೆಹಣ್ಣು ಗಿಡ ಕೂಡ ಹಾಕಿದ್ದೀವಿ. ಮತ್ತು ಹಲಸಿನ ಗಿಡ ಕೂಡ ಇದೆ ಅಲ್ಲಿ ಮರ. ತೋಟಕ್ಕೆ ಹೋಗಿ ಬಂದಾದಮೇಲೆ ಇವಾಗೆಲ್ಲರೂ ಊಟ ಮಾಡ್ತಾ ಇದ್ದಾರೆ. ನೋಡಿ ನಮ್ಮ ಅಪ್ಪು ಹೇಗೆ ಕೂತಿದ್ದಾನೆ ಅಂತ. ನಮ್ಮ ಅಪ್ಪ ಮತ್ತು ನಮ್ಮ ಅತ್ತೆ ಇಬ್ಬರು ಡೀಪ್ ಡಿಸ್ಕಷನ್ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಕುಮಾರ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನಮ್ಮ ಅತ್ತೆ ನಮ್ಮ ಅಪ್ಪ ಇಬ್ಬರು ಊಟ ಮಾಡ್ತಾ ಇದ್ದಾರೆ. ಮುದ್ದೆ ಮತ್ತು ಚಿಕನ್ ಸಾಂಬಾರು ಮಾಡಿದ್ದೆ, ಮತ್ತು ಬಿರಿಯಾನಿ, ಚಿಕನ್ ಬಿರಿಯಾನಿ ಕೂಡ ಮಾಡಿದ್ದೆ. ಎಲ್ಲರೂ ಇದ್ದಾರಲ್ಲ ಅಂತ. ನಮ್ಮ ಅಪ್ಪನಿಗೆ ನಾನು ಚಿಕನ್ ಸಾಂಬಾರು ಮಾಡಿದ್ರೆ ಇಷ್ಟ ಆಗೋದು, ಅದಕ್ಕೆ ನಾನೇ ಯಾವಾಗ ಚಿಕನ್ ತೊಗೊಂಬಂದರೆ ನಾನೇ ಚಿಕನ್ ಸಾಂಬಾರು ಮಾಡೋದು. ಬಿರಿಯಾನಿನೂ ಅಷ್ಟೇ ನನ್ನ ಕೈಲೇ ಮಾಡಿಸ್ಕೊಂಡು ನಮ್ಮ ಅಪ್ಪ ತಿನ್ನೋದು.
ಎಲ್ಲಿ ಊಟ ಮಾಡ್ತಾಯಿದ್ದಾರೆ ಎಲ್ಲರೂ ಇವಾಗ. ನಮ್ಮ ಅಪ್ಪ ಅಂತೂ ಫುಲ್ ಡೀಪ್ ಡಿಸ್ಕಷನ್ ಮಾಡ್ಕೊಂಡು ಕೂತಿದ್ದಾರೆ ಅವ್ರ ಅಕ್ಕನ ಜೊತೆ. ನಮ್ಮ ಅಕ್ಕಂಗೆ ಇಬ್ಬರು ಅಕ್ಕಂದಿರು, ಅವರಿಬ್ಬರು ಅಕ್ಕಂದಿರು ಅಂದರೆ ತುಂಬ ಅವ್ರಿಗೆ ಪ್ರಾಣ, ಪಂಚ ಪ್ರಾಣ ನಮ್ಮ ಅಪ್ಪನಿಗೆ. ಇಬ್ಬರು ಅಕ್ಕಂದಿರು ಕೂಡ. ನೋಡಿ ನಮ್ಮ ಅಪ್ಪು ಹೆಂಗೆ ಕೂತಿದ್ದಾನೆ ಊಟ ಮಾಡೋಕ್ಕೆ. ಅವ್ನು ಅರ್ಧ ತಿಂದ ಅರ್ಧ ಬಿಟ್ಟ. ಹಾಕಿಸ್ಕೊಂಡ, ನಾನು ತಿಂತೀನಿ ಬಿರಿಯಾನಿ ನಂಗೆ ಇಷ್ಟ ಅಂತ ಅವ್ನು ಹಾಕಿಸ್ಕೊಂಡ, ತಿನ್ನಲೇ ಇಲ್ಲ. ಅಲ್ಲಿ ತಟ್ಟೆಗೆ ಹಾಕಿಸ್ಕೊಂಡವನು ಅಷ್ಟೇ, ತಟ್ಟೆ ಮುಂದೆ ಕಾಣ್ತಿದ್ದೆ. ಅರ್ಧ ತಿಂದು ಅರ್ಧ ಬಿಸಾಕ್ದ, ನಂಗೆ ಬೇಡ ಸಾಕು ಹೊಟ್ಟೆ ತುಂಬಿತು ಅಂತ. ಎಲ್ಲರೂ ಕೂತಿದ್ದಾರೆ ಊಟಕ್ಕೆ, ಎಲ್ಲರೂ ಇದ್ದಾರೆ ಅಂತ ಬಿರಿಯಾನಿ ಮಾಡಿದೆ, ಚಿಕನ್ ಬಿರಿಯಾನಿ. ರೆಸಿಪಿ ನಾನು ಫುಲ್ ಶೇರ್ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ, ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಶೇರ್ ಮಾಡ್ತೀನಿ. ನಮ್ಮ ರಾಜ್ಕುಮಾರ ನನ್ನ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಇದಾಗಿತ್ತು ಇವತ್ತಿನ ವಿಡಿಯೋ, ಇಲ್ಲಿಗೆ ಎಂಡ್ ಮಾಡ್ತೀನಿ.